Bhat and Bhat Mukaleppa Bhat ಚಟ್ ಪಟ್.
ಚಟ್ ಪಟ್.
ಇವತ್ತ ಏನ್ ಮಾಡಾಕತ್ತೇವಪ್ಪ ಅಂತಂದ್ರ ಇವತ್ತ ನಾವು ಚಿಕನ್ ಬಿರಿಯಾನಿ ಮಾಡಾಕತ್ತೇವ್ರಿ. ಚಿಕನ್ ಬಿರಿಯಾನಿ ಹೆಂಗ್ ಹೆಂಗ್ ಮಾಡ್ತೇವ ಅಂತೇಳಿ ನೋಡುನ ಬರ್ರಿ. ಚಿಕನ್ ಬಿರಿಯಾನಿಗೆ ಏನೇನ್ ಐಟಮ್ ಬೇಕಲ್ಲ ಎಲ್ಲ ಐಟಮ್ ತಗೊಂಬಂದೇವ್ರಿ. ಇದ ಮಾರ್ಕೆಟಿಗೆ ಹೋಗಿ ಹೊಸ ತಂದಾರ ನೋಡ್ರಿ ಇವ್ರು, ಹೊಸ ತಂದಾರ ನೋಡ್ರಿ, ಹೊಸ ತಂದಾರ ನೋಡ್ರಿ ಇವ್ರು, ಹೊಸ ತಂದಾರ್ರಿ. ಇದ ಚಿಕನ್ ಉರಿಯುದು ತಗೊಂಬರ್ರಿಪ್ಪ ಅಂತಂದ್ರ ರೊಟ್ಟಿ ಮಾಡುದು ತಂದಾರ ನೋಡ್ರಿ ಬಾಡ್ಯಾನ ಮಕ್ಕಳ. ಅದು ಹೆಂಗ್ ಇರ್ತೈತಂದ್ರ ಇನ್ನೊಂದ್ ಇರ್ತೈತ್ರಿ ಇದ್ರ ಮ್ಯಾಲೆ ಹಿಂಗೆ ಹೊತಕ್ಕೆ ಹಿಂಗ ಹಿಂಗ ಸುಡುದು.
ಹ್ಮ್ ಹಿಂಗ ಹಿಂಗ ಮಾಡ್ಬೋದು ಅದಕ್ಕೆ.
ಇದು ರೊಟ್ಟಿ ತರ್ತಾರ ಯಾರ?
ಲೇ, ಅದ್ರಾಗ ರೊಟ್ಟಿನೂ ಮಾಡ್ಬೋದು, ಪಿಜ್ಜಾನು ಮಾಡ್ಬೋದು, ಕಬಾಬ್ನು ಮಾಡ್ಬೋದು, ಎಲ್ಲಾ ತರದ ಐಟಮ್ ಮಾಡ್ಬೋದು ಅದ್ರಾಗ.
ಹೌದಪ್ಪ, ಎಲ್ಲಾ ತರದ ಐಟಮ್ ಮಾಡ್ಬೋದು ಅದ್ರಾಗ.
ಅದ ಚಿಕನ್ ರೋಸ್ಟ್ ಮಾಡುದು ಬ್ಯಾರೆ ಬರ್ತೈತಪ್ಪ, ಎರಡೆರಡ ಬರ್ತಾವ ಹಿಂಗ.
ಹೌದೇನ? ಇವ ಇವ ಅಂದ ನೋಡ, ಇದನ್ನ ತಗೊಂಡು ಅಂತ.
ಇದ ರೊಟ್ಟಿ ಗಿಟ್ಟಿ ಮಾಡುದು ಇದ
ಏ, ಇದ ಎಲ್ಲಾ ತರದ ಐಟಮ್ ಮಾಡ್ಬೋದ, ಇದ ನಡೀತೈತ್ ತಗೋ ಅದಕ್ಕ.
ನಡಿತೈತಲ್ಲ.
ಹಾ ನಡ್ರಿ.
ಚಾವಿ ತೆಗಿ, ಒಳಗೆ ಹೋಗುನು.
ಚಾವಿ
ತಗೋಲೆ ಸಾಮಾನ್ ತಗೋಲೆ, ತಗೋರು ಚೀಲ ತಗೋಲೆ, ತಗೋಲೇಪ.
ಅದೊಂದ್ ತಗೊಂಡ್ಬಿಡ್ಲಿ ನೀನು. ಆಯ್ತುಪ್ಪ, ತಗೋತೀನಿ.
ಚಾವಿ ತೆಗಿ, ಚಾವಿ ತೆಗದ ಒಲಿ ತಗೋ ಒಳಗಿಂದ. ನಿಂತಿ ಅಲ್ಲ ಹಂಗ
ತಗೊಲೆ.
ಅಲ್ಲಿ ಇಡು ಹೋಗ್ಲಿ. ಅಲ್ಲಿ ನನಗೇನ್ ಕೊಡಾಕತ್ತಿ?
ವಜ್ಜ ಐತ್ ಹಿಡ್ಕೊಲೆ ಸ್ವಲ್ಪ.
ಅಲ್ಲಿ ಇಡಲ್ಲಿ ಮಗ. ಉಳ್ಳಾಗಡ್ಡಿ ಸ್ವಚ್ಛ ಮಾಡಾಕತ್ತೀವಿ ನೋಡ್ರಿಪ್ಪ, ಎಲ್ಲ ಸ್ವಚ್ಛ ಮಾಡಿ ಕಟ್ ಮಾಡ್ಕೊಳ್ಳೋಣ ಇದನ್ನ. ಸ್ವಚ್ಛ ಮಾಡ್ರು ಪಟ್ ಪಟ್. ಏನ ಏನ್ ಮಾಡಾತಿಲಿ?
ಚಿಕನ್ ತೊಳ್ಕೊಳಕತ್ತೇನೆ ನೋಡು.
ಹೌದಾ?
ಚಿಕನ್ ನೋಡ್ರಿ, ಒಂದ್ ಸಲ ಬಿಟ್ಟು ಎರಡು ಸಲ ತೊಳ್ಕೊಳ್ಳೋದು ನೋಡ್ರಿ ಸ್ವಚ್ಛಮಿಗೆ.
ಒಂದ್ಸಲ ಬಿಟ್ಟು ಎರಡ್ ಸಲ ತೊಳ್ಕೊಳ್ಳೋದಲ್ಲ, ನೀ ಮೂರ್ ಸಲ ತೊಳಿ ಮಗನ.
ಹಂಗ ಮಾಡ್ತೇನೆ ನೀ ಹೇಳ್ದಂಗ.
ಸ್ವಚ್ಛಮ್ಗೆ ತೊಳಿ ಸ್ವಲ್ಪ, ಎಲ್ಲ ಹಿಂಗೆ ತಿಕ್ಕಿ ತೊಳಿ, ಅದನ್ನ ಮಸ್ತ್ ಸ್ವಚ್ಛ ಆಗ್ಬೇಕು ನೋಡಿ.
ಹ್ಞೂ ಹಾಂ ಹಾಂ.
ಇವ ಒಲಿ ರೆಡಿ ಮಾಡಾಕತ್ತಾನ ನೋಡ್ರಿ ಇಲ್ಲಿ. ಒಲಿ ಎದಕ್ ರೆಡಿ ಮಾಡಾಕತ್ತಾನ ಹೇಳ್ರಿ? ಇವ ಚಿಕನ್ ತಂದೂರಿ ಮಾಡೋ ಸಲುವಾಗಿ ರೆಡಿ ಮಾಡಾತಾನ್ರಿ ಇದನ್ನ. ಹೆಂಗ್ ಹೇಳ್ರಿ? ಇದೈತಲ್ರಿ, ಇದು ತಗೊಂಡ ಇದ್ರ ಮ್ಯಾಲೆ ಇಡೋದ್ರಿ. ತಳಗ್ ಬೆಂಕಿ ಹಚ್ಚಿ ಹಿಂಗಿಟ್ಟ ಇದ್ರ ಮ್ಯಾಲೆ ಚಿಕನ್ ಇಟ್ಟ ರೋಸ್ಟ್ ಮಾಡೋದ್ರಿ. ಹಿಂಗೆ ಹಿಂಗಲ್ರಿ, ಹಿಂಗೆ ಹಿಂಗಲ್ರಿ, ಹ್ಞೂ ಹಿಂಗೆ
ನಾ ಮಾಡತ್ತೆ ನೋಡಿಲ್ಲ ಹಿಂಗ.
ಚಿಕನ್ ಅಂತೂ ಈಗ ಸ್ವಚ್ಛಮ್ಗೆ ತೊಳ್ಕೊಂಡೇವಿ. ಈಗ ಪೀಸಿಗೆ ಕಟ್ ಹಚ್ಚುಣ್ರಿ, ಯಾಕಂದ್ರ ಇಲ್ಲಿ ಮಸಾಲಿ ಹೋಗಿ ಚಂದಮ್ಗೆ ಬೇಯ್ತೈತ್ರಿ, ಆಮೇಲೆ ತಿನ್ನಾಕ ಮಜಾ ಬರ್ತೈತ್ರಿ. ಅದಕ್ಕ ಹಿಂಗ ಕಟ್ ಹಚ್ಚುದ್ರಿ.
ಅಲ್ಲ, ಒಂದು ಫೋನ್ ಇಲ್ಲ, ಮೆಸೇಜ್ ಇಲ್ಲ, ಮೀಟ್ ಹಾಕ್ಯಾನ ಅಂತ ಹೇಳಿದ್ರು ಮೀಟ್ ಆಗಂಗಿಲ್ಲ ನಾ ಅಂತ ಹೇಳಾಕತ್ತೀನಿ. ಅಲ್ಲ, ನಾ ಬ್ರೇಕಪ್ ಮಾಡ್ಕೋತೇನೆ ನೋಡ್, ನಾ ಹೇಳಾಕತ್ತೇನೆ ನೋಡ್ ನಾ ನಾಳೆ ಮಾಡ್.
ನಡಿ ಮಾಡ್ಯಾನಿಕೆ. ಅಲ್ಲಿ ಅಡಿಗೆ ಮಾಡಾಕತ್ತೀವಿ, ಇಲ್ಲಿ ಹುಡುಗಿ ಕೂಡ ಮಾತಾಡ್ಕೊಂಡು ನಿಂತೇನೆ ಹಿಂದೆ ಬಂದ.
ಏ ಹುಡುಗಿ ಕೂಡ ಅಲ್ಲ ಲೇ ದೋಸ್ತ, ಅಪ್ಪರ್ ಫೋನ್ ಹಚ್ಚಿದ್ರ ಅದೇನೋ ಟ್ಯಾಬ್ಲೆಟ್ ತಗೊಂಬ ಅಂತ ಹೇಳಿ.
ಹೌದೇನಾ?
ಹಾ ಹಾ ನಡಿ ನೀ ನಡಿಲೇ.
ಹ್ಮ್, ನಡಿ ನಡಿ, ನೀ ನಡಿ, ನೀ ನಡಿಲೇ, ನೀ ನಡಿ ನಡಿ. ನಮ್ಮ ಹುಡುಗಿಗೆ ಫೋನ್ ಹಚ್ಚಿ ಊಟ ಮಾಡಲಿಲ್ಲ ಅಂತ ಕೇಳ್ತೀನಿ.
ಎಲ್ಲೇ ಹುಡುಗಿಗೆ?
ಇಲ್ಲಿ ದೋಸ್ತ, ಅದ ಅಪ್ಪಾರಿಗೆ ಕೇಳಾಕತ್ತಿದ್ದೆ ಎಲ್ಲದಿರಿ ಅಪ್ಪಾರ ಅಂತೇಳಿ.
ಹೌದಾ, ಆಮೇಲೆ ಕೇಳುನಂತ ಬಾ, ನಾನು ಕೇಳ್ತಾನ ನಿಮ್ಮ ಅಪ್ಪಾರ್ಗ.
ಹೌದು
ಅಡಿಗೆ ಮಾಡೋಣ ಮೊದಲ್ ನಡಿ.
ಬಾಬಾ.
ನೋಡ್ರಿ, ಈಗ ಬಿರಿಯಾನಿಗೆ ಎಣ್ಣೆ ಹಾಕೊಳಕತ್ತೀವಿ ಡಬ್ರಿಗೆ.
ಈಗ ಬಿರಿಯಾನಿ ರೆಡಿ ಮಾಡಾಕತ್ತೇವ್ರಿ, ಬರ್ರಿ ಮಾಡ್ರಿ ರೆಡಿ.
ಆ ಯಾರಿಗೆ ಬರ್ರಿ ಅಂದೇನ?
ನೀನ ಮಾಡು.
ಹಾ, ನಾನ ಮಾಡ್ತೇನೆ.
ಚಟ್ಪಟ್ ಚಟ್ಪಟ್ ಅನ್ನಾಕತ್ತೈತ್ ನೋಡ್ರಿ ಎಣ್ಣೆ ಬಿಸಿಯಾಗಿ ಹಂಗೆ.
ಈಗ ಇದನ್ನ ಹಾಕೋಣ.
ಹಾ, ಎಷ್ಟು ಮಸ್ತ್ ವಾಸನಿ ಬರಾಕತೈತ್ಲೆ ದೋಸ್ತ.
ವಾಸನೆ ಬರಾಕತೈತಿ.
ಹಾ,
ಅಲ್ಲಲ್ಲಿ ಉಳ್ಳಾಗಡ್ಡಿ ಬಿಟ್ಟು ಏನು ಹಾಕಿಲ್ಲ ಅದ್ರಾಗ, ವಾಸನೆ ಬರಾಕತೈತಿ ಅನ್ನಕತ್ತೀನಿ. ಹಾ, ಎದ್ರದ್ ವಾಸನೆ ಬರಾಕತೈತಿ?
ಹಂಗ ಅಂದೆ ದೋಸ್ತ. ನೀವು ಎಷ್ಟು ಇದು ಮಾಡಿದ್ರು ಹತ್ತುದಿಲ್ಲ, ಅದು ಗೊತ್ತೈತ್ ನನಗೆ.
ಏ ಹಚ್ತಾನವ, ಬೆಂಕಿ ಹಚ್ಚು ಕೆಲ್ಸಾನ ಮಾಡ್ತಾನವ, ಹಚ್ತಾನವ.
ಏನಾಗಿಲ್ಲ ಏನಾಗಿಲ್ಲ. ಮೆಣಸಿನಕಾಯಿನೂ ಹಾಕ್ಯವ್ ನೋಡ್ರಿ. ಈಗ ಮೆಣಸಿನಕಾಯಿ ಹಾಕಿ ಉಳ್ಳಾಗಡ್ಡಿ ಮೆಣಸಿನಕಾಯಿ ಅಳಗ್ಯಾಡ್ಸಾಕತ್ತೇವ್ ನೋಡ್ರಿ. ಅಳಗ್ಯಾಡ್ಸು ಪಟ ಪಟ.
ಹ್ಞೂ, ಅಳಗಾಡ್ಸಕತ್ತೇನು.
ಈಗ ಚಿಕನ್ ಹಾಕಾಕತ್ತೇವ್ ನೋಡ್ರಿ. ನೋಡ್ರಿ ಇಲ್ಲಿ ಚಿಕನ್ ಹಾಕ್ಲಿ,
ಹ್ಞೂ, ಹಾಕು ಹಾಕ್ ಹಾಕ.
ಅಳಗ್ಯಾಡ್ಸಿಗ. ಬರಬ್ಬರಿ ಮೂರ್ ಚಮಚೆ ಅಳ್ಳ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ವಿ ನೋಡ್ರಿ ಇದಕ್ಕೆ.
ಈಗ ಖಾರ ಹಾಕಾಕತ್ತೆ ನೋಡ್ರಿ. ಒಂದು ಚಮಚೆ, ಇನ್ನೊಂದು ಚಮಚೆ, ಎರಡು ಚಮಚೆ ಖಾರ ಹಾಕಿದ್ವಿ ನೋಡ್ರಿ. ಅಳಗ್ಯಾಡ್ಸ್ಲಿ ಅದನ್ನ ಮಸ್ತ್. ಒಂದು ಪಾಕಿಟ್ ಚಿಕನ್ ಮಸಾಲ ಹಾಕಾಕತ್ತೆ ನೋಡ್ರಿ. ಸ್ವಲ್ಪ ನೀರು ಹಾಕೊಳ್ಳೋಣ ಇದಕ್ಕೆ, ಸಾಕ. ಗರಂ ಮಸಾಲ ಹಾಕಾಕತ್ತೆ ನೋಡ್ರಿ ಇದಕ್ಕೆ. ಇನ್ನೊಂದ್ ಸ್ವಲ್ಪ ಹಾಕ್ಲಿ. ಈಗ ಅಕ್ಕಿ ಕುದಿಯಾಕ ಇಡಾಕತ್ತೆ ನೋಡ್ರಿ. ತೋರ್ಸೋ ಇಲ್ಲಿ ಅಕ್ಕಿ ಎಷ್ಟೈತ್ ನೋಡದ.
ಹ್ಮ್
ಎಲ್ಲ ನೀರ್ ಬರೋಬ್ಬರಿ ಹಾಕಿ ಇಲ್ಲಿ ಹಿಂಗ ಬಟ್ ಹಿಂಗ ಅಳತಿ ಮಾಡಿ ಹಿಂಗ ನಾಲ್ಕು ಗೆರೆ ಐದು ಗೆರೆ.
ಏ ಅಳತಿದಲ್ಲ ಅಳತಿದಲ್ಲಿದ ಇದು ಬಾಯ್ಲ್ ಮಾಡಿ ಸೋಸಿ ಆಮೇಲೆ ಮ್ಯಾಗ ಹಾಕುದಿದ.
ಹಾ ಹಾ ಹೌದೇನಂದ್ರ ನಮ್ಮವ್ವ ಹೇಳ್ತಿರ್ತಾಳ ಇಷ್ಟು ಬಟ್ ಹಾಕ್ಬೇಕು ಅಷ್ಟು ಬಟ್ ಹಾಕ್ಬೇಕಂತೇಳಿ.
ಏ ಹಂಗಲ್ಲದು.
ಹ್ಞೂ ಹೌದೇನ, ನಂಗೆ ಗೊತ್ತಿರ್ಲಿಲ್ಲ. ಬೆಂಕಿ ಹಚ್ಚೋದು ಮುಗೀತಿಲ್ಲ, ಇನ್ನೂ ಎಷ್ಟೊತ್ತ?
ಇನ್ನೊಂದು ಹತ್ತು ನಿಮಿಷ ನೋಡಪ್ಪ.
ಹತ್ತು ನಿಮಿಷ.
ಹಾ
ಅಲ್ಲಲ್ಲೇ ನಾವು ಎಲ್ಲ ಅಲ್ಲಿ ಮುಗಿಸ್ಕೊಂಡು ಪಟ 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 ಮಾಡಾಕತ್ತೀವಿ ನಾವು ಅಲ್ಲಿ ಕೆಲಸ, ನೀ ಬೆಂಕಿ ಹಚ್ಚುದ ಆತಲ್ಲ.
ಲೇ ಲೇಟ್ ಆಕೈತ್ಲೆ, ಸ್ವಲ್ಪ ಲೇಟ್ ಆಕೈತಿ. ಒಂದ್ಸತ ಬೆಂಕಿ ಹತ್ತಂತ ತಿಳ್ಕೊ, ಆರು ಮಾತಾ ಇಲ್ಲ ಅದ.
ಹೌದೇನ? ಪಟ ಪಟ ಸ್ವಲ್ಪ ಏನ
ಹಾ ಹೋದ ಏನವ?
ನೋಡ್ರಿ. ಇಲ್ಲಿ ನಮ್ಮ ಹುಡುಗರು ಇಲ್ಲೇ ಮನ್ಯಾಗ ಭಟ್ಟಿ ರೆಡಿ ಮಾಡಿಬಿಟ್ಟಾರ್ರಿ. ನಾವು ಭಟ್ಟ್ಯಾಗ ಕುಂತೇವ್ ನೋಡ್ರಿ. ಈಗ ಚಿಕನ್ ರೋಸ್ಟ್ ಮಾಡಾಕತ್ತೀವ್ರಿ ನಾವು. ಪಟ ಪಟ ಮಾಡಿ ಕೊಡ್ರಿ ಇಲ್ಲಿ ಒಂದು ಲೆಗ್ ಪೀಸ್. ಸೈಡ್ ಹೋಗಿ ತಿಂದು ಬರ್ತೇನಲ್ಲಿ.
ಅಟ್ಟು ತಗೊಂಬೇಡ ತಡ್ಲೆ, ಆಗು ಮಟ ತಡಿಯಾರ ತಡಿಯದ.
ನೋಡ್ರಿ ಅನ್ನ ಕುದ್ಯಾಕತೈತಿ. ಇನ್ನೊಂದ್ ಐದ್ ನಿಮಿಷ ಒಳಗ ಫುಲ್ ಒಂದ್ ಏಯ್ಟಿ ಪರ್ಸೆಂಟ್ ಕುದೀತಂದ್ರ ಇದೈತಲ್ಲ, ಇದ್ರ ಮ್ಯಾಗ ರೈಸ್ ಡಬ್ ಹಾಕ್ಬಿಡುದು.
ಫ್ರೆಂಡ್ಸ್, ಆ ಡಬ್ಬ್ಯಾಗ ವರ್ಕೌಟ್ ಆಗಾಕತ್ತಿದ್ದಿಲ್ರಿ, ಅದ್ರ ಸಲುವಾಗಿ ಇಲ್ಲಿ ನೆಲದೊಳಗೆ ಇಟ್ಟಂಗಿಟ್ಟು ಫ್ರೈ ಮಾಡಾಕತ್ತೀವ್ರಿ ಈಗ. ತಗೋರ.
ಅಲ್ಲೇ ಅಲ್ಲೇ ಇದ್ರೆ ಚಲೋ ಆಕೈತಿಲ್ಲ, ಇಲ್ಲಿ ಬಿಸಿಲಾಗ ನೋಡಿಲ್ಲಿ.
ಏ ಅದು ಕುದಿತೈತಿ, ನಾವು ಕುದಿತೀವ. ತಗೋ
ಆಯ್ತುಪ್ಪ, ನಾನು ನೆರಳಾಗ ಕುಂದಿರ್ತೀನಿ.
ಇದು ತಗೋ.
ಎಣ್ಣೆ ಹಚ್ಚ ಎಣ್ಣೆ. ಹಾ
ಮಸ್ತ್ ಬಾಯ್ಲ್ ಆಗೈತ್ ನೋಡ್ರಿ ರೈಸ್. ಈಗ ನೀರ್ ಸೋಸಾಕತ್ತೀವ್ರಿ. ನೀರ ಇನ್ನೊಂದ್ ಸ್ವಲ್ಪ ಐತ್ರಿ.
ರೈಸ್ ಅಂತೂ ರೆಡಿ ಆತ. ಮಲ್ಗಿ ಮಲ್ಗಿ ಟೈಪ್ ಉದುರು ಉದುರು ಆಗೈತ್ ನೋಡ್ರಿ ರೈಸ್. ಇದನ್ನ ಈಗ
ಈಗ ಫೈನಲ್ ಐತಿ, ಈಗ ಫೈನಲ್ ಐತಲ್ಲ, ಅದ್ರೊಳಗೆ ಹಾಕಿ ಬಿಡುದ್ರಿ. ಈಗ ರೈಸ್ ಹಾಕಿ ಮಸ್ತ್ ಬಿರಿಯಾನಿ ಆಕೇತ್ರಿ. ಇದ್ರ ಅವನ ಬಾಯಾಗ ಈಗ ನೀರ್ ಬರಾಕತೈತ್ರಿ, ಹೊಟ್ಟಿ ಫುಲ್ ಆಗ್ತೈತ್ ನೋಡ್ರಿ. ಹಂಗ ಹಾಕಲೆ, ನೀ ಏನ್ ನೋಡಾಕತ್ತಿ? ಹಾಕೆ.
ಹಾಕ್ಲಿ.
ಹಾ ಹಾಕ್, ಸಾವ್ಕಾಸ ಹಾಕ್, ಸ್ವಲ್ಪ ಬೀಳ್ಸಿ ಬೀಳ್ಸಿ. ಆಹಾ, ನಿಮಗೆಲ್ಲ ರೈತ ಮಾಡೋದು ಗೊತ್ತೈತ್ರಿ. ಈಗ ಬಿರಿಯಾನಿ ಗಿರಿಯಾನಿ ಎಲ್ಲ ಮಾಡ್ಕೊಂಡ್ವಿ. ಈಗ ರೈತ ನೋಡ್ರಿ, ರೈತಾನು ಕಂಪ್ಲೀಟ್ ಆತ್ ನೋಡ್ರಿ. ಈಗ ತಿನ್ನೋದು ಒಂದ ಬಾಕಿ ಐತ್ ನೋಡ್ರಿ. ಈಗ
ನೋಡ್ರಿಪ್ಪ, ಈಗ ರೈಸ್ ತಗದ್ ತಗದ್ ಹಾಕೋನಿದ್ರಾಗ.
ಡಬ್ ಹೊಡಿ ಅದಕ್ಕೆ.
ಡಬ್ ಬ್ಯಾಡ್ಲಿ, ಬೀಳ್ತೈತಿ.
ಹಾ, ಹಿಂಗೆ ಹೊಡಿ.
ಹ್ಞೂ
ಕಲರ್ ಕಲರ ಮಾಡಿ ಅಲ್ಲಿ.
ಹ್ಞೂಲೇ, ಪೀಸ್ ಬಂತು ನೋಡಿ ಈಗ.
ಹ್ಮ್, ತಳಗದಾವ ಪೀಸ್ ಎಲ್ಲ.
ಹ್ಞೂ ನೋಡ.
ಈಗ ಬಂತು ನೋಡು ಪೀಸ್.
ನೋಡ್ರಿ ಫ್ರೆಂಡ್ಸ್, ಮಸ್ತ್ ಮಜಾ ಬರಾಕತೈತ್ ನೋಡ್ರಿ. ಫುಲ್ ಪ್ಲೇಟ್ ತುಂಬ ಬಿರಿಯಾನಿ ಹಾಕೊಂಡೇನ್ರಿ. ಕಬಾಬ್ ನೋಡ್ರಿ ಅಲ್ಲಿ ಎಷ್ಟ್ ಹಾಕೊಂಡೇನ್ ಹಂಗ
ರೋಸ್ಟೆಡ್ ಕಬಾಬ್.
ಹೋಟೆಲ್ನಾಗ ಇರ್ತೈತಲ್ರಿ, ಸೇಮ್ ಹಂಗ ಕಾಣಕತೈತ್ ನೋಡ್ರಿ. ಮಸ್ತ್ ಜಡಿತೇವ್ರಿ ಈಗ.
ಲೆಗ್ ಪೀಸ್ ಲೆಗ್ ಪೀಸ್ ಬೇಕ್ರಿ ಅಣ್ಣ?
ಇಲ್ಲೊಂದ್ ಗ್ಲಾಸ್ ಹಾಕ.
ನನ್ನ ಕಡೆನೂ ಐತ್ರಿ ಲೆಗ್ ಪೀಸ್.
ನನ್ನ ಕಡೆ ಐತಿ ಲೆಗ್ ಪೀಸ್.
ನನ್ನ ಕಡೆ ಒಬ್ಬ ಕಡೆ ಅಷ್ಟೈತೆ ಅಂತ ತಿಳ್ಕೊಂಡಿದ್ದೆ.
ಹಾ ಭಾರಿ ಆಗೈತ್ ದೋಸ್ತ.
ಹ್ಮ್ ನಿನ್
ಟೇಸ್ಟ್ ಮಾತ್ರ ಗಿಚ್ಚಾಗೈತ್ರಿ, ಖತರ್ನಾಕ್ ಆಗೈತಿ.
ನಿನ್ಗ್ ಬೇಡ ಕೊಡ್ರಿ ಸರ್.
ಹಾಂ ಕಾಲೆ ಬಾಡನ್ಕೆ ವಾಟ್ಗೆ ನೋಡ್ರಿ.
ಅಗರ್ಕ
ನೀವು ಹಿಂಗ ಮನ್ಯಾಗ ಮಾಡ್ಕೊಂಡು ತಿನ್ರಿ, ಪಾರ್ಟಿ ಮಾಡ್ರಿ, ಮಸ್ತ್ ಮಜಾ ಬರ್ತೈತಿ ನೋಡ್ರಿ. ಹಂಗ ದೋಸ್ತ್ರ ಕೂಡಿ ಹಿಂಗ ಮಾಡ್ಕೊಂಡು ತಿಂದ್ರ ಆಹಾ ಬುಚ್ಚಲ್ಲ ಐತಿ ಇದ್ರದ್ದು. ಬುಚ್ಚ ಹಾಕ್ ದೋಸ್ತ.
ಮೊದಲ ಲೆಗ್ ಪೀಸ್ ತಿನ್ಬೇಕ್ರಿ ನೋಡ್ರಿ ಇಲ್ಲೇ. ಆಮೇಲೆ ಕೋಲ್ಡ್ ಡ್ರಿಂಕ್ಸ್. ಏನು ಬೈ, ಏನು ಏನು ಫೀಲಿಂಗ್ ಕೊಡಾಕತ್ತಿತ್ತಳ, ಸ್ವರ್ಗನ್ಯಾಗ ಹೋಗೇನ.
ಫಸ್ಟ್ ಮಜಾ ನೋಡ್ರಿ. ಫಸ್ಟ್ ತುತ್ತು ತಿನ್ನಾಕತ್ತೀನಿ, ಮಸ್ತ್ ಐತಿ ದೋಸ್ತ.